ಮಿತಿಮೀರಿ ಆಹಾರ ಸೇವನೆಯಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲಾಗಿ ಬಿಡುಗಡೆಯಾದ ಘಟನೆ ಹಳಿಯಾಳದಲ್ಲಿ ಸೋಮವಾರ ರಾತ್ರಿ ಜರುಗಿದೆ. ಗುಡ್ನಾಪುರ ಪ್ರದೇಶದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಪಂಗಡ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ವಾಸವಿರುವ ನಲವತ್ತೆರಡು ಮಕ್ಕಳ ಪೈಕಿ ಇಪ್ಪತ್ತೊಂದು ಮಕ್ಕಳು ಅತಿ ಹೆಚ್ಚಿನ ತಿಂಡಿ ತಿನಿಸು ಹಾಗೂ ಆಹಾರ ಪದಾರ್ಥಗಳನ್ನು ಸೇವಿಸಿ ಅಜೀರ್ಣ ಸಮಸ್ಯೆ ಉಂಟಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಘಟನೆ ಕುರಿತು ಮಾಹಿತಿ ದೊರೆಯುತ್ತಿದ್ದಂತೆ ಪೋಷಕರು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ದಂಡೇ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲಿಸಿದೆ. ಸೋಮವಾರ ಬೆಳಗಿನ ಉಪಹಾರವನ್ನ ಮಕ್ಕಳು ಸೇವಿಸಿದ್ದರು. ನಂತರ ವಸತಿ ನಿಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೋಷಕರ ಸಭೆ ಬಳಿಕ ಮತ್ತೊಮ್ಮೆ ಉಪಹಾರವನ್ನ ಸೇವಿಸಿದ್ದಾರೆ. ಅಲ್ಲದೆ ಸಾಯಂಕಾಲವೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಉಪಹಾರವನ್ನ ಸೇವಿಸಿದ ಪರಿಣಾಮ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ವಾಂತಿ ಭೇದಿ ಆರಂಭವಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಹಾಸ್ಟೆಲ್ ವಾರ್ಡನ್ ವಿಜಯಕುಮಾರ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಮಕ್ಕಳನ್ನ ಪಟ್ಟಣದಲ್ಲಿರುವ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಿದ್ದಾರೆ. ಚಿಕಿತ್ಸೆ ನೀಡಿದ ಬಳಿಕ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬಂದ ಹಿನ್ನೆಲೆ ತಡರಾತ್ರಿ ಮಕ್ಕಳನ್ನ ವಸತಿ ನಿಲಯಕ್ಕೆ ಸ್ಥಳಾಂತರಿಸಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಮಂಗಳವಾರ ಬೆಳಿಗ್ಗೆ ಹಾಸ್ಟೆಲ್ಗೆ ಭೇಟಿ ನೀಡಿದ karwar ಲೋಕಾಯುಕ್ತ ಎಸ್ಪಿ ರಾಜು ಎಂ ಅವರು ಮಕ್ಕಳ ಆರೋಗ್ಯ ಹಾಗೂ ಘಟನೆ ಕುರಿತು ಪರಿಶೀಲಿಸಿ ಮುಂಬರುವ ದಿನಗಳಲ್ಲಿ ಇಂತಹ ಘಟನೆಗಳು ಜರುಗದಂತೆ ಕ್ರಮ ವಹಿಸಬೇಕೆಂದು ಸ್ಥಳೀಯ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಹೊರಗಿನ ತಿಂಡಿ ತಿನಿಸುಗಳಿಗೆ ಅವಕಾಶ ನೀಡಬೇಡಿ ಹಾಗೂ ಮಳೆಗಾಲ ಮುಗಿಯುವವರೆಗೆ ಬಿಸಿ ನೀರನ್ನ ಮಕ್ಕಳಿಗೆ ನೀಡುವಂತೆ ಹಾಸ್ಟೆಲ್ ಕುಕ್ ಹಾಗೂ ವಾರ್ಡನ್ ಅವರಿಗೆ ಸೂಚಿಸಿದ್ದಾರೆ. ಘಟನೆ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಅಜಪ್ಪ ಸೋಗಲದ ಅವರು ಘಟನೆ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಸತ್ಯಾಸತ್ಯತೆಗಳ ಬಗ್ಗೆ ಮಾಹಿತಿ ಕಲೆ ಹಾಕಲಾಗುತ್ತಿದೆ. ಅಷ್ಟೇ ಅಲ್ಲದೆ ಸಿಬ್ಬಂದಿಗಳಿಂದ ಪ್ರಮಾದ ಉಂಟಾದಲ್ಲಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತದೆ ಹಾಗೂ ಇನ್ನು ಮುಂದೆ ಇಂತಹ ಘಟನೆಗಳು ಜರುಗದಂತೆ ಎಚ್ಚರಿಕೆ ವಹಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ತಾಲೂಕ್ ಪಂಚಾಯತ್ ಇಒ ಪರಶುರಾಮ್ ಖಸ್ತೆ, ಮುಖ್ಯಾಧಿಕಾರಿ ಪರಶುರಾಮ್ ಶಿಂದೆ, ತಾಲೂಕ್ ಸಮಾಜ ಕಲ್ಯಾಣಾಧಿಕಾರಿ Ashok Kumar, C P I Ranganath Neelammanavar, P S I Vinod Reddy, Lokayukta inspector Wasim M Narayan Nayak ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಏನಮ್ಮ, ಈಗ ಮಕ್ಕಳಿಗೆ ಬಿಸಿನೀರು ಕುಡಿ, ಎಲ್ಲರಿಗೂ ಕೂಡ ಬಿಸಿನೀರು ಕುಡಿ. ಆ ಫಿಲ್ಟರ್ದಾಗ ನೀರಿದ್ರು ಕೂಡ ಫಿಲ್ಟರ್ದಾಗ ನೀರು ತಗೊಂಡು ಬಿಸಿ ಮಾಡಿ ಕಾಯಿಸಿ ಹಾಕಿ ಕುಡಿ, ಆಯ್ತಾ?
ಸರ್.
ಅವ್ರಿಗೆಲ್ಲ ಹೆಂಗ್ ಮಾಡಿ ಫ್ಲಾಸ್ಕ್ ಇದೆ, ಏನಿದೆ?
ಫ್ಲಾಸ್ಕ್ ಇಲ್ಲ ಸರ್.
ನಿಮ್ಮ ಇವ್ರು ಯಾರಿದ್ದಾರೆ? ನಿಮ್ಮ ಇವರು ಯಾರು?
ಯಾವ್ದು ಸರ್?
ನಿಮ್ಮ ಆಫೀಸರ್ ಯಾರು? ಅವ್ರಿಗೆ ಎಲ್ಲ ಒಂದೊಂದು ಇದ್ರೆ ನಿಮಗೆ ಎಲ್ಲ ಅವ್ರಿಗೆ ಹೆಸರು ಫ್ಲಾಸ್ಕ್ ಮಾಡ್ತೀವಿ.
ಕೊಡ್ತೀವಿ
ಯಾವಾಗ ಕೊಡ್ತೀರಿ?
ಒಂದು ಅರ್ಧ ಅರ್ಧ ಲೀಟರ್, ಅರ್ಧ ಲೀಟರ್.
ಎಲ್ಲ ತಗೊಳ್ಳಿ. ಹಾ, ಅರ್ಧ ಲೀಟರ್ ಫ್ಲಾಸ್ಕ್ ಎಲ್ಲ ಬಿಸಿನೀರು.
ಸರ್.
ಯಾಕೆ ಮಳೆಗಾಲ ಇರೋದ್ರಿಂದ ಆಮೇಲೆ ನೀರಿಂದನೂ ಕೂಡ ಕೆಲವೊಂದು ಆಗ್ತವೆ, ಆಯ್ತಾ?
ಸರ್. ಸರ್.
ಫುಡ್ಡಿಂದನೂ ಆಗುತ್ತೆ. ಅದು ಎಕ್ಸಸ್ ಫುಡ್ಡು ನೋಡಿ, ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಎಕ್ಸಸ್ ಕೊಡಕ್ಕೆ ಹೋಗಬಾರ್ದು. ಎಲ್ಲ ಮಾಡಂಗಿಲ್ಲ ಮಕ್ಕಳಿಗೆ. ಅವ್ರು ಎಷ್ಟು ಕೆಪಾಸಿಟಿ ಇದೆ ಅಷ್ಟು ತಿನ್ಲಿ.
ಸರ್.
ನೀವು ಸುಮ್ಮನೆ ಒತ್ತಾಯ ಮಾಡಿ ತಿನ್ನಿಸಿ ನಾಳೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅವೆಲ್ಲ ಯಾರು ಜವಾಬ್ದಾರಿ ಇರ್ತಾರೆ?
ಸರ್. ಎಸ್.
ಹಾ, ಅವೆಲ್ಲ ಆಗಬಾರ್ದು ನೋಡಮ್ಮ.
ಎಸ್. ಆಯ್ತು
ಬಹಳಷ್ಟು ಜವಾಬ್ದಾರಿ ಇದೆ, ಅರ್ಥ ಆಯ್ತಾ? ನೀವು ಸುಮ್ಮನೆ ಅಡಿಗೆ ಮಾಡಿಬಿಟ್ಟು ಹೋಗ್ಬಿಟ್ರಲ್ಲ, ಹಿಂಗೇನಾದ್ರು ಹೆಚ್ಚು ಕಡಿಮೆ ಅಂದ್ರೆ ತಲೆಗೆ ಬರ್ತವೆ. ಸ್ವಲ್ಪ ಹುಷಾರಾಗೆಲ್ಲ ಮಾಡಿ. ಪ್ರತಿಯೊಬ್ಬರ ನಿಂತಾಗಿರ್ಬೇಕು, ಅರ್ಥ ಆಯ್ತಾ? ಅಡಿಗೆ ಆಮೇಲೆ ಅಡಿಗೆ ಮಾಡುವಾಗ ಎಲ್ಲ ರೀತಿ ಕ್ಲೀನ್ ಆಗಿರ್ಬೇಕು. ಮತ್ತೆ ಮಕ್ಳಿಗೆ ಊಟ ಬಡಿಸುವಾಗೂ ಅಷ್ಟೇನೆ, ಎಲ್ಲ ಕ್ಲೀನ್ ಆಗಿ ಎಲ್ಲ ಇದನ್ನ ಮಾಡ್ಕೊಂಡಿರ್ಬೇಕು. ಸುಮ್ಮನೆ ಬೇಕಾಬಿಟ್ಟಿ ಮಾಡಿದ್ರೆ ನಿಮ್ ತಲೆಗೆ ಬರುತ್ತೆ, ಹೇಳ್ತೀನಿ. ಅರ್ಥ ಆಯ್ತಾ? ಇಲ್ಲ ಮಾಡಿ. ಈಗ ನೀವು ಒಂದು ಕೆಲಸ ಮಾಡಿ, ಇವ್ರ ಮೇಲೆ ಒಂದು ಇದು ಮಾಡಿ ನನಗೊಂದು ರಿಪೋರ್ಟ್ ಕಳಿಸಿ, ಆಯ್ತಾ? ಅಲ್ಲ, ಒಳಗೆ ಆಗತ್ತೆ ನೀವು ಮಾಡಕ್ಕೆ? ಹಾಂ, ಒಂದು ರಿಪೋರ್ಟ್ ಕಳಿಸಿ, ಅಲ್ಲಿ ಏನಾಗಿದೆ ವಿತ್ ಡಾಕ್ಟರ್ ರಿಪೋರ್ಟ್ ಹಚ್ಚಿ ಕಳಿಸ್ಬೇಕು.
ಪ್ರಾಚೀನ ಬಹು ವಿಶಿಷ್ಟ ಕಾವಿ ಕಲೆಯನ್ನ ಇಂದಿನ ಯುವ ಪೀಳಿಗೆಗೆ ಪರಿಚಯಿಸುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಇದರ ಆಕರ್ಷಕ ಚಿತ್ತಾರ ಮೂಡಿಸುವ ಮೂಲಕ ನಮ್ಮ ಅಪರೂಪದ ಕಲೆಯ ಉಳಿವಿಗೆ ಇಲ್ಲಿನ ಯುವ ಕಲಾವಿದ ಶ್ರಮಿಸುತ್ತಿದ್ದಾರೆ. Gokarna ಮೇಲಿನ ಕೇರಿಯ ವಿಠ್ಠಲ ಗುನುಗರ ಪುತ್ರರಾದ ರವಿ ಗುನ್ಗ ಚಿತ್ರಕಲೆಯಲ್ಲಿ ಪದವಿ ಮುಗಿಸಿದ್ದರು. ಹೊರಗಡೆ ಯಾವುದೇ ದೊಡ್ಡ ಉದ್ಯೋಗ ಅರಸಿ ಹೋಗದೆ ತಮ್ಮ ಮನೆತನ ಕಾಯಕವಾದ ಗಣಪತಿ ಮೂರ್ತಿ ತಯಾರಿಸುವುದು, ಇತರೆ ಕುಂಬಾರಿಕೆ ವೃತ್ತಿಯನ್ನೇ ಮುಂದುವರಿಸಿದ್ದು, ಇದರ ಜೊತೆ ಸಾಮಾಜಿಕ ಚಟುವಟಿಕೆ ಜೊತೆ ನಮ್ಮ ಪ್ರತಿಭೆಯಿಂದ ಜಿಲ್ಲೆಯ ಹೆಮ್ಮೆ ಕಾವ್ಯಕಲೆಯನ್ನ ಉಳಿಸಿ ಬೆಳೆಸುತ್ತಿದ್ದಾರೆ. ನಮ್ಮ ಮನೆಯಲ್ಲಿಯೇ ಲಲಿತಾ ಆರ್ಟ್ ಗ್ಯಾಲರಿ ಮಾಡಿದ್ದು, ಖ್ಯಾತ ಕಲಾವಿದರು ಸೇರಿದಂತೆ ವಿವಿಧ ಕಲಾಕೃತಿಯನ್ನ ತಮ್ಮ ಕೈಚಳಕದಿಂದ ಆಕರ್ಷಕವಾಗಿ ಮೂಡಿಸಿದ್ದಾರೆ. ಈ ಹಿಂದೆ ತಾಮ್ರದ ಅಚ್ಚು ಬಳಸಿ ಗಾರೆ, ಸುಣ್ಣ, ಗುಲಗಂಜಿ ಮೊದಲಾದ ನೈಸರ್ಗಿಕ ವಸ್ತುಗಳನ್ನ ಬಳಸಿಕೊಂಡು ದ್ವಿವರ್ಣದಲ್ಲಿ ಚಿತ್ರಗಳನ್ನ ಕೊರೆಯುತ್ತಿದ್ರು. ಇದು ಹಲವು ಮಂದಿರಗಳಲ್ಲಿ ಇಂದಿಗೂ ಕಾಣಬಹುದಾಗಿದ್ದು, ಇಂದು ಈ ರೀತಿಯ ಕಲೆಯ ನೈಪುಣ್ಯ ಯಾರ ಬಳಿಯೂ ಇಲ್ಲ. ಹಲವರಿಗೆ ಇದರ ಬಗ್ಗೆ ಮಾಹಿತಿಯೂ ಇಲ್ಲವಾಗಿದ್ದು, ಇಂತಹ ವಿಶಿಷ್ಟ ಕಲೆಯನ್ನ ರವಿ ಗುನುಗ ಮತ್ತು ಅವರ ತಂಡ ಪ್ರಚುರಪಡಿಸುತ್ತಿದೆ. ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಮ್ಮ ವಿಶೇಷ ಆಸಕ್ತಿಯಿಂದ ಕಚೇರಿಯ ಗೋಡೆಯಲ್ಲಿ ಕಾವಿಕಲೆಯ ಚಿತ್ತಾರ ಮೂಡಿಸಲು ಕ್ರಮ ತೆಗೆದುಕೊಂಡಿದ್ದಾರೆ. ಈಗಾಗಲೇ ರವಿಯ ಕುಂಚದಿಂದ ವಿವಿಧ ಚಿತ್ರಗಳು ಮೂಡಿಬಂದಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯ ಬಹು ಪ್ರಾಮುಖ್ಯ ಹಾಗೂ ಸಾವಿರಾರು ವರ್ಷ ಇತಿಹಾಸವಿರುವ ಬಂಡಿ ಹಬ್ಬ ಆಚರಣೆಯನ್ನ ಬಿಂಬಿಸುವ ಚಿತ್ತಾರವೂ ಮೂಡಿಬರ್ತಿದ್ದು, ಇಲ್ಲಿನ ಸಂಸ್ಕೃತಿ ಸಂಪ್ರದಾಯವನ್ನ ಅನಾವರಣಗೊಳ್ಳುತ್ತಿದೆ. ಇನ್ನು ಕೆಲವೇ ದಿನದಲ್ಲಿ ಈ ಕಾರ್ಯ ಪೂರ್ಣಗೊಂಡು ಉದ್ಘಾಟನೆಗೊಳ್ಳಲಿದೆ. ಈ ಮೂಲಕ ರಾಜ್ಯದ ವಿವಿಧೆಡೆ ಮತ್ತು ಹೊರರಾಜ್ಯದಿಂದ ಬರುವ ಸರ್ಕಾರಿ ಹಿರಿಯ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಭೇಟಿ ನೀಡಿದಾಗ ಜಿಲ್ಲೆಯ ಆಚಾರ ವಿಚಾರಗಳು ಚಿತ್ರಕಲೆ ನೋಡಿ ತಿಳಿದುಕೊಳ್ಳುವುದೇ ವಿಶೇಷವಾಗಲಿದೆ. ತನ್ನ ಜೊತೆ ಇತರರನ್ನು ಬೆಳೆಸಿ ಮಾದರಿಯಾದ ಕಲಾವಿದ ರವಿ ಗುನ್ಗ ತಮ್ಮ ಜೊತೆ ಹಾಲಕ್ಕಿ ಸಮುದಾಯದ ಯುವಕರನ್ನ ಜೊತೆಗೂಡಿಸಿಕೊಂಡು ತನ್ನಲ್ಲಿರುವ ವಿದ್ಯೆಯನ್ನ ಮತ್ತೊಬ್ಬರಿಗೂ ಕಲಿಸಿಕೊಡುವ ಮೂಲಕ ಮಾದರಿಯಾಗಿದ್ದಾರೆ. ಮೇಲಿನ ಕೆರೆಯ ನಾಗೇಂದ್ರ ಗೌಡ, ರವೀಂದ್ರ ಗೌಡ, ನಾಗೇಂದ್ರ ಗೌಡ ಬಿಜ್ಜೂರ್, ರಾಜಶೇಖರ್ ಗೌಡ, ನಾಗೇಂದ್ರ ಗೌಡ ಬಿದ್ರಗೇರಿ ಈ ಯುವಕರ ತಂಡ ಕಲೆಯನ್ನ ಕಲಿತು ರವಿಯವರ ಪ್ರತಿ ಕಾರ್ಯದಲ್ಲೂ ಜೊತೆಯಾಗಿ ಸಹಕರಿಸುತ್ತಿದ್ದಾರೆ. Karavali Munjavu digital news, Vinayak Shastri, Gokarna. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಮುಖ್ಯಮಂತ್ರಿಗಳು ಗ್ರಾಮಾಂತರ ಕ್ರೀಡೆಗಳಿಗೆ ಉತ್ತೇಜನ ನೀಡಲು ಪ್ರಮುಖವಾಗಿ ಕಬಡ್ಡಿ, ಖೋಖೋ, ಕುಸ್ತಿ ಹಾಗೂ ಎತ್ತಿನಗಾಡಿ ಕಂಬಳ ಕ್ರೀಡೆಯನ್ನ ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲು ಸೂಚಿಸಿದ್ದಾರೆಂದು ಜಿಲ್ಲಾ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಪ್ರವೀಣ್ ಕುಮಾರ್ ಹೇಳಿದ್ದಾರೆ. Karwar ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸಂಜೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರವಾರದ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳು ಹೊರಹೊಮ್ಮಲು ಜುಲೈ ಹತ್ತೊಂಬತ್ತರಿಂದ ಜುಲೈ ಇಪ್ಪತ್ನಾಲ್ಕರವರೆಗೆ ಗ್ರಾಮೀಣ ಪ್ರದೇಶದ ಪುರುಷ ಹಾಗೂ ಮಹಿಳೆಯರ ತಂಡಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳು ಜುಲೈ ಇಪ್ಪತ್ನಾಲ್ಕರ ಒಳಗೆ ಸಂಬಂಧಿಸಿದ ತಮ್ಮ ಗ್ರಾಮ ಪಂಚಾಯತ್ನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೂಲಕ ಸಂಬಂಧಿಸಿದ ತಾಲೂಕಿನ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸಂಪರ್ಕಿಸಿ ತಮ್ಮ ತಂಡವನ್ನ ನೋಂದಾಯಿಸಿಕೊಳ್ಳಬಹುದು. ತಾಲೂಕು ಮಟ್ಟದ ಕ್ರೀಡಾಕೂಟ ಆಯಾ ತಾಲೂಕಿನಲ್ಲಿ ಜುಲೈ ಇಪ್ಪತ್ತಾರರಿಂದ ಜುಲೈ ಮೂವತ್ತೊಂದರವರೆಗೆ ಹಾಗೂ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಶಿರಸಿಯ ಜಿಲ್ಲಾ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗುತ್ತಿದ್ದು, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದ ತಂಡಗಳನ್ನು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲು ಅರ್ಹತೆಯನ್ನ ಹೊಂದಿರ್ತಾರೆ. ಈ ಗ್ರಾಮೀಣ ಕ್ರೀಡಾಕೂಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಗ್ರಾಮ ಪಂಚಾಯತ್ದಿಂದ ತಂಡಗಳು ಭಾಗವಹಿಸುವಂತೆ ಜಿಲ್ಲಾ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಉತ್ತರ ಕನ್ನಡ karwar ವತಿಯಿಂದ ಸಹಾಯಕ ನಿರ್ದೇಶಕ ಪ್ರವೀಣ್ ಕುಮಾರ್ ಕೋರಿದ್ದಾರೆ.
ಸ್ವತಂತ್ರ ಭಾರತದ ಅಮೃತ ಮಹೋತ್ಸವದ ಅಂಗವಾಗಿ ಗ್ರಾಮೀಣ ಹಂತದಲ್ಲಿ ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ಳಬೇಕಾಗಿತ್ತು. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಗ್ರಾಮೀಣ ಪ್ರದೇಶದ ಪ್ರತಿಭೆಯನ್ನು ಹೊರತರಲು ಗ್ರಾಮೀಣ ಕ್ರೀಡೆಗಳನ್ನು ಆಯೋಜಿಸುವ ಬಗ್ಗೆ ಸೂಚಿಸಿರುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಕಬಡ್ಡಿ, ಖೋ ಖೋ, ಕುಸ್ತಿ ಹಾಗೂ ಎತ್ತಿನ ಗಾಡಿ ಅಥವಾ ಕಂಬಳ ಈ ಕ್ರೀಡೆಗಳನ್ನು ಜಿಲ್ಲಾದ್ಯಂತ ನಾವು ಆಯೋಜಿಸಲು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ನಾವು ತಾಲೂಕು ಮಟ್ಟದಲ್ಲಿ ಕ್ರೀಡೆಗಳನ್ನು ಹಮ್ಮಿಕೊಂಡಿರುತ್ತೇವೆ. ಅದಕ್ಕೆ ಗ್ರಾಮ ಪಂಚಾಯಿತಿಯ ಹಂತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ತಂಡಗಳು, ಸಂಬಂಧಿಸಿದ ಕ್ರೀಡೆಗೆ ಸಂಬಂಧಿಸಿದಂತಹ ತಂಡಗಳು ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಪಿ ಡಿ ಒ ವತಿಯಿಂದ ಆಯಾ ತಾಲೂಕಿನ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ತಾಲೂಕಾಧಿಕಾರಿಗಳಿಗೆ ತಮ್ಮ ಆಯ್ಕೆ ಮಾಡುವಂತೆ ಕೋರಿಕೆಯನ್ನು ನೀಡಬೇಕಾಗಿರುತ್ತದೆ. ಜಿಲ್ಲಾ ಮಟ್ಟದಲ್ಲಿ ದಿನಾಂಕ ಒಂಬತ್ತು ಮತ್ತು ಹತ್ತು ಎರಡು ದಿವಸದ ಶಿರಸಿಯಲ್ಲಿ ಶ್ರೀ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ಕ್ರೀಡೆಯನ್ನು ಆಯೋಜಿಸಲಾಗುವುದು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.